ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಥಮ ಪಿಯುಸಿಯ ಪದ್ಯ ಭಾಗವಾದಂತಹ ದುರ್ಯೋಧನ ವಿಲಾಪ ಈ ಒಂದು ಪದ್ಯ ಭಾಗದ ಸಂಪೂರ್ಣವಾದಂತಹ ನೋಟ್ಸ್ ಅನ್ನ ವಿವರಣೆಯ ಸಮೇತ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ನೋಟ್ಸ್ನ ವಿವರಣೆಯನ್ನ ಕೇಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ಒಂದು ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಐಕನ್ ಬೆಲ್ಲನ್ನ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಮತ್ತೆ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ಪದ್ಯ ಭಾಗದಲ್ಲಿ ಬರುವಂತಹ ಪ್ರಶ್ನೆಗಳು ಹಾಗೆ ಸಂದರ್ಭ ಸಹಿತ ವಿವರಿಸಿ ಒಂದು ವಾಕ್ಯ ಎರಡು ವಾಕ್ಯ ಎಲ್ಲವನ್ನು ಕೂಡ ಈಗ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲಿಗೆ ಮೊದಲನೇ ಮೇನನ್ನ ತಗೊಳ್ಳೋಣ. ಸಂದರ್ಭ ಸೂಚಿಸಿ ವಿವರಿಸಿ. ರನ್ನ ಬರೆದಿರುವಂತಹ ಈ ಒಂದು ದುರ್ಯೋಧನನ ವಿಲಾಪದಲ್ಲಿ ಬರುವಂತಹ ಮೊದಲನೆಯ ಮೇನ್ ಯಾವುದಂತಂದ್ರೆ ಸಂದರ್ಭ ಸಹಿತ ವಿವರಿಸಿ. ಅದರಲ್ಲಿ ಮೊದಲನೇದು ಗಾಂಡೀವಿಯಲ್ತು ಪಿನಕಪಾಣಿಯುಂ ನೆರೆಯನ್. ಈ ರೀತಿಯಾಗಿ ನಿಮ್ಮ ಆನ್ಯುವಲ್ ಎಕ್ಸಾಮ್ ನಲ್ಲಿ ಕೇಳಿದಾಗ ನೀವು ಯಾವ ರೀತಿಯಾಗಿ ಬರಿಬೇಕಪ್ಪ ಅಂತಂದ್ರೆ, ಪ್ರಸ್ತುತ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯದ ದುರ್ಯೋಧನ ವಿಲಾಪ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ದ್ರೋಣರ ಕಳೇಬರವನ್ನ ಕಂಡ ದುರ್ಯೋಧನ ಅವರ ಸಾವನ್ನ ಕುರಿತು ದುಃಖಿಸುತ್ತಾ ಈ ಮೇಲಿನ ಮಾತನ್ನ ಹೇಳ್ತಾನೆ. ಸಂಜಯನೊಡನೆ ರಣರಂಗಕ್ಕೆ ಬಂದ ದುರ್ಯೋಧನನು ಸ್ವಭಾವತಃ ದುಷ್ಟನೆನಿಸಿದ್ದ ದೃಷ್ಟದ್ಯುಮ್ನನು ದ್ರೋಣರ ತಲೆಯನ್ನ ಕತ್ತರಿಸಿದ್ದರಿಂದ ಅಸ್ತವ್ಯಸ್ತವಾಗಿ ಬಿದ್ದಿದ್ದ ದ್ರೋಣರ ಕಳೇಬರವನ್ನ ನೋಡಿ ನಿಮಗೆ ಇಂತಹ ಸಾವು ಏಕೆ ಸಂಭವಿಸಿತೋ ಎಂದು ಚಿಂತಿಸುತ್ತಾ ನಿಮ್ಮ ಧನುರ್ವಿದ್ಯಾ ಕೌಶಲ್ಯದ ಎದುರು ಗಾಂಡೀವಿಯಾದ ಅರ್ಜುನನೇ ಅಲ್ಲ, ತ್ರಿಶೂಲವನ್ನು ಧರಿಸಿದ ಶಿವನೇ ಎದುರಾದರೂ ನಿಮ್ಮೊಡನೆ ಹೋರಾಡಿ ಗೆಲ್ಲಲು ಆಗುವುದಿಲ್ಲ. ಆದರೆ ಈ ರೀತಿಯಾಗಿ ನಿಮಗೆ ಸಾವು ಬಂದಿದೆ ಎಂದರೆ ಅದು ನಿಮ್ಮ ಉಪೇಕ್ಷೆಯ ಫಲವೋ ಅಥವಾ ನನ್ನ ಕರ್ಮ ಫಲವೋ ನಾನರಿಯೇ ಅಂತ ದುರ್ಯೋಧನನು ದುಃಖಿಸುತ್ತಾ ಹೇಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಎರಡನೆಯ ಸಂದರ್ಭವನ್ನ ನೋಡೋಣ. ನಿನ್ನೊರೆಗೆ ದೊರೆಗೆ ಗಂಡರು ಮೊಳರೆ, ಇದನ್ನ ಯಾವ ರೀತಿ ಬರೀಬೇಕಪ್ಪ ಅಂತಂದ್ರೆ, ಪ್ರಸ್ತುತ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯದ ದುರ್ಯೋಧನ ವಿಲಾಪ ಅನ್ನುವಂತಹ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಮಾತನ್ನ ದುರ್ಯೋಧನ ಅಭಿಮನ್ಯುವಿನ ಶೌರ್ಯ ಸಾಹಸಗಳ ಕುರಿತು ಮಾತನಾಡುವಾಗ ಈ ರೀತಿ ಹೇಳಿದ್ದಾನೆ. ರಣರಂಗದಲ್ಲಿ ತನ್ನವನ್ನೆಲ್ಲ ಕಳ್ಕೊಂಡು ದುಃಖಿಸುತ್ತಾ ಬರುತ್ತಿರುವಾಗ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ದೇಹವನ್ನ ಕಂಡ ದುರ್ಯೋಧನ ಶತ್ರುವಿನ ಮಗನೆಂಬುದನ್ನ ಮರೆತು ಗುರುದ್ರೋಣರು ರಚಿಸಿದ ಚಕ್ರವ್ಯೂಹವನ್ನ ಭೇದಿಸಲು ಬೇರೆ ಯಾರಿಗೂ ಸಾಧ್ಯವಿಲ್ಲ. ಆದರೆ ನೀನು ಚಕ್ರವ್ಯೂಹದ ಒಳಹೊಕ್ಕು ಶತ್ರು ರಾಜರನ್ನ ಸಂಹರಿಸಿದ ನಿನ್ನ ಪರಾಕ್ರಮಕ್ಕೆ ಸರಿಸಮಾನ ರಾಜವೀರರು ಯಾರೂ ಇಲ್ಲ ಎಂದು ಯುದ್ಧ ವೀರನಾದ ಅಭಿಮನ್ಯುವನ್ನ ದುರ್ಯೋಧನ ಹೊಗಳುವಾಗ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಮೂರನೆಯ ಸಂದರ್ಭವನ್ನು ನೋಡೋಣ. ನೀಂ ಕ್ರಮ ವಿಪರ್ಯಯಂ ಮಾಡುವುದೇ. ಪ್ರಸ್ತುತ ವಾಕ್ಯವನ್ನ ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯದ ದುರ್ಯೋಧನ ವಿಲಾಪ ಅನ್ನುವಂತಹ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನ ದುರ್ಯೋಧನ ತನ್ನ ಮಗನ ಶವವನ್ನ ಕಂಡು ಈ ಮೇಲಿನಂತೆ ಹೇಳ್ತಾನೆ. ಅಭಿಮನ್ಯುವಿಗೆ ಕೈ ಮುಗಿದು ಬರ್ತಾ ಇರುವಾಗ ದುರ್ಯೋಧನ ತನ್ನ ಮಗ ಲಕ್ಷಣಕುಮಾರನ ಶವವನ್ನ ಕಾಣ್ತಾನೆ. ಲಕ್ಷಣಕುಮಾರನ ಶವವನ್ನ ಕಂಡು ಮಗನು ತಂದೆಗೆ ತರ್ಪಣ ನೀಡುವುದು ಸರಿಯಾದ ಕ್ರಮ. ಆದರೆ ಈಗ ತಂದೆಯಾದ ನಾನು ನಿನಗೆ ತರ್ಪಣ ಕೊಡುವಂತಹ ದುರ್ವಿಧಿ ಬಂದೊದಗಿತು. ನೀನು ಲೋಕದ ಪದ್ಧತಿಯನ್ನ ಬದಲಾಯಿಸಿರುವುದು ಸರಿಯೇ ಕುಮಾರ ಎಂದು ದುಃಖಿಸುತ್ತಾ ದುರ್ಯೋಧನ ಹೇಳುವ ಸಂದರ್ಭದಲ್ಲಿ ಪ್ರಸ್ತುತ ಮೇಲಿನ ಮಾತು ಬಂದಿದೆ. ಇನ್ನು ನಾಲ್ಕನೆಯ ಒಂದು ಸಂದರ್ಭವನ್ನ ನೋಡೋಣ. ಜನನೀ ಸ್ತನ್ಯ ಮನುಂಡೆನಾಂ ಬಳಿಕೆ ನೀಂ. ಪ್ರಸ್ತುತ ವಾಕ್ಯವನ್ನ ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯದ ದುರ್ಯೋಧನ ವಿಲಾಪ ಎಂಬ ಪದ್ಯದಿಂದ ಆರಿಸಲಾಗಿದೆ. ತನ್ನ ತಮ್ಮ ದುಶ್ಯಾಸನ ಶವವನ್ನ ಉದ್ದೇಶಿಸಿ ದುರ್ಯೋಧನ ಈ ಮೇಲಿನ ಮಾತನ್ನ ಹೇಳ್ತಾನೆ. ದುರ್ಯೋಧನನು ಭೀಮನ ಗದೆಯ ಹೊಡೆತದಿಂದ ಸತ್ತು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ. ಆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತಹ ದುಶ್ಯಾಸನನ್ನ ಕಂಡು ತಾಯಿಯ ಎದೆ ಹಾಲನ್ನ ನಾನು ಕುಡಿದ ಬಳಿಕ ನೀನು ಕುಡಿದೆ, ದಿವ್ಯ ಭೋಜನ ಸೋಮ ರಸಗಳನ್ನ ನಾನು ಸೇವಿಸಿದ ಬಳಿಕ ನೀನು ಸೇವಿಸಿದೆ. ಬಾಲ್ಯದಿಂದ ನೀನು ಎಲ್ಲಿಯೂ ಕ್ರಮವನ್ನು ಮೀರಿ ನಡೆದಿಲ್ಲ, ಆದರೆ ಸಾವಿನ ವಿಷಯದಲ್ಲಿ ನೀನು ನನಗಿಂತ ಮೊದಲಿದ್ದೀಯಾ ಎಂದು ದುಃಖ ಪಡುವ ಸಂದರ್ಭದಲ್ಲಿ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಐದನೆಯ ಪ್ರಶ್ನೆಯನ್ನ ನೋಡೋಣ. ಈಗಳ್ ನೀನು ಮಗಲೆತ್ತ ಓದೆಯಂಗಾದಿ ಈಗ ನೀನು ಮಗಲೆತ್ತ ಓದೆಯಂಗಾಧಿಪತಿ. ನೋಡೋಣ ಈ ಒಂದು ಸಂದರ್ಭಕ್ಕೆ ಯಾವ ರೀತಿಯ ಉತ್ತರ ಇದೆ ಅಂತ. ಪ್ರಸ್ತುತ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯದ ದುರ್ಯೋಧನ ವಿಲಾಪ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸ್ನೇಹಿತ ಕರ್ಣನ ಶವದ ಮುಂದೆ ದುಃಖಿಸುತ್ತಾ ದುರ್ಯೋಧನನು ಈ ಮೇಲಿನ ಮಾತನ್ನ ಹೇಳ್ತಾನೆ. ದುರ್ಯೋಧನನು ದುಶ್ಯಾಸನನ ಕಳೇಬರವನ್ನ ನೋಡಲಾರದೆ ಮುಂದೆ ಬಂದಾಗ ಕರ್ಣನ ಶವವನ್ನ ನೋಡ್ತಾನೆ. ಕರ್ಣನ ಶವವನ್ನ ನೋಡಿದಾಗ ಆಗ ದುರ್ಯೋಧನ ಹೇಳ್ತಾನೆ, ನಾನು, ನೀನು ಹಾಗೂ ಆ ದುಶ್ಯಾಸನ ಈ ಮೂರು ಜನರೇ ಕೌರವ ಪಕ್ಷದಲ್ಲಿ ತುಂಬಾ ವಿಶೇಷವಾಗಿದ್ವಿ. ಆ ದುಶ್ಯಾಸನನು ಸತ್ತ ನಂತರ ನಾನು ನೀನೇ ವಿಶೇಷವಾಗಿದ್ದೆವು. ಈಗ ನೀನೂ ಸಹ ನನ್ನಿಂದ ದೂರವಾಗಿ ಹೆತ್ತ ಹೋದೆ ಅಂಗಾಧಿಪತಿ ಎಂದು ದುಃಖ ಪಡುವ ಸಂದರ್ಭದಲ್ಲಿ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಮುಂದಿನ ಆರನೆಯ ಸಂದರ್ಭವನ್ನು ನೋಡೋಣ. ಆನರೆವೆಂ ಆನ್ ಅರಿವೆಂ ಪೃತೆ ಎಳಿವಳ್. ಪ್ರಸ್ತುತ ವಾಕ್ಯವನ್ನು ರನ್ನನ ಸಾಹಸ ಭೀಮ ವಿಜಯಂ ಕಾವ್ಯದ ದುರ್ಯೋಧನನ ವಿಲಾಪ ಎಂಬ ಪದ್ಯದಿಂದ ಆರಿಸಲಾಗಿದೆ. ದುರ್ಯೋಧನನು ಕರ್ಣನ ಶವದ ಮುಂದೆ ನಿಂತು ದುಃಖಿಸುತ್ತಾ ಹೇಳಿದ ಮಾತು ಇದಾಗಿದೆ. ಕರ್ಣನ ಶವವನ್ನ ಕಂಡು, ಕರ್ಣ, ನಿನ್ನ ಜನ್ಮ ವೃತ್ತಾಂತ ನನಗೆ, ತಾಯಿ ಕುಂತಿಗೆ, ಕೃಷ್ಣನಿಗೆ, ಸೂರ್ಯ ದೇವನಿಗೆ ಹಾಗೂ ದಿವ್ಯ ಜ್ಞಾನಿಯಾದ ಸಹದೇವನಿಗೆ ಗೊತ್ತಿದೆ. ಆದರೆ ಮತ್ಯಾರಿಗೂ ಈ ವಿಷಯ ಗೊತ್ತಿಲ್ಲವೆಂದು ನೆನಪಿಸಿಕೊಳ್ಳುವ ಸಂದರ್ಭದಲ್ಲೇ ಪ್ರಸ್ತುತ ಮೇಲಿನ ವಾಕ್ಯ ಬಂದಿದೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿಯನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಕುರುಪತಿ ರಣರಂಗದಲ್ಲಿ ಏನನ್ನು ಮೆಟ್ಟಿ ನಡೆದನು? ಇದಕ್ಕೆ ಉತ್ತರ, ಕುರುಪತಿ ರಣರಂಗದಲ್ಲಿ ಭಾರಿ ಹೆಣಗಳನ್ನ ಮೆಟ್ಟಿ ನಡೆದನು. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಯಾರ ನೆರವನ್ನು ಅವಲಂಬಿಸಿದ್ದನು? ಇದಕ್ಕೆ ಸರಿಯಾದ ಉತ್ತರ, ರಣರಂಗದಲ್ಲಿ ಸಾಗುವಾಗ ದುರ್ಯೋಧನ ಸಂಜಯನ ನೆರವನ್ನು ಅವಲಂಬಿಸಿದ್ದನು. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಪಿನಕಪಾಣಿ ಎಂದರೆ ಯಾರು? ಪಿನಕಪಾಣಿ ಎಂದರೆ ಶಿವ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಚಕ್ರವ್ಯೂಹವನ್ನ ರಚಿಸಿದವರು ಯಾರು? ಚಕ್ರವ್ಯೂಹವನ್ನ ರಚಿಸಿದವರು ಗುರು ದ್ರೋಣಾಚಾರ್ಯರು. ಐದನೆಯ ಪ್ರಶ್ನೆಯನ್ನು ನೋಡೋಣ. ತಂದೆಗೆ ಜಲಾಂಜಲಿಯನ್ನು ಯಾರು ಕೊಡಬೇಕು? ತಂದೆಗೆ ಜಲಾಂಜಲಿಯನ್ನ ಮಗ ಕೊಡಬೇಕು. ಇನ್ನು ಆರನೆಯ ಪ್ರಶ್ನೆ, ದಿವ್ಯ ಜ್ಞಾನಿ ಎಂದು ಯಾರನ್ನು ಕರೆಯಲಾಗಿದೆ? ದಿವ್ಯ ಜ್ಞಾನಿ ಎಂದು ಸಹದೇವನನ್ನು ಕರೆಯಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಅಂಗಾಧಿಪತಿ ಯಾರು? ಅಂಗಾಧಿಪತಿ ಎಂದರೆ ಕರ್ಣ. ಇನ್ನು ಕೊನೆಯ ಎಂಟನೆಯ ಪ್ರಶ್ನೆ ನೋಡೋಣ. ಹರಿಯು ಕರ್ಣನಿಂದ ಬೇಡಿದ್ದೇನು? ಹರಿಯು ಕರ್ಣನಿಂದ ಕವಚವನ್ನು ಬೇಡಿದನು. ಇದಿಷ್ಟು ಒಂದು ವಾಕ್ಯದ ಪ್ರಶ್ನೆಗಳಾಗಿದೆ. ಇನ್ನು ಮುಂದಿನ ಮೇನನ್ನ ಗಮನಿಸೋಣ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ರಣರಂಗದಲ್ಲಿ ಬಿದ್ದಿದ್ದ ಅಭಿಮನ್ಯುವಿನ ಕಳೇಬರಹ ಯಾವ ರೀತಿ ಕಾಣುತ್ತಿತ್ತು? ಅರೆ ಮುಚ್ಚಿದ ಕಣ್ಣು, ಅರಳಿದ ಮುಖ, ಕಡಿದು ಹೋಗಿದ್ದ ಕೈಗಳು, ಭಯಂಕರವಾಗಿ ಕಚ್ಚಿದ ಅವುಡು, ವೈರಿಗಳ ಬಾಣದ ಹೊಡೆತದಿಂದ ಜರ್ಜರಿತವಾದ ದೇಹವು ರಕ್ತದ ಕಡಲಿನಲ್ಲಿ ಮುಳುಗಿ ಬಿದ್ದಿತ್ತು. ಎರಡನೆಯ ಪ್ರಶ್ನೆಯನ್ನು ನೋಡೋಣ. ದುರ್ಯೋಧನ ತನ್ನ ಮಗನ ಶವವನ್ನು ಕಂಡು ಹೇಗೆ ವ್ಯಥೆ ಪಡುತ್ತಾನೆ? ತಂದೆಗೆ ಜಲಾಂಜಲಿಯನ್ನು ಮಗನು ಕೊಡುವುದು ಸರಿಯಾದ ಕ್ರಮ. ಆದರೆ ಈಗ ತಂದೆಯಾದ ನಾನೇ ನಿನಗೆ ತರ್ಪಣವನ್ನು ನೀಡುವಂತಾಯಿತು. ಮಗನೇ, ಈ ರೀತಿಯಾಗಿ ಕ್ರಮ ವ್ಯತ್ಯಾಸವನ್ನು ನೀನು ಮಾಡಬಹುದೇ ಎಂದು ವ್ಯಥೆ ಪಡುತ್ತಾನೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ದುಶ್ಯಾಸನನು ಅಣ್ಣನಿಗೆ ತೋರಿದ್ದ ವಿನಯಶೀಲತೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ, ತಾಯಿಯ ಎದೆಹಾಲನ್ನ ಕುಡಿಯುವಲ್ಲಿ, ಸೋಮರಸ ಕುಡಿಯುವಲ್ಲಿ, ದಿವ್ಯ ಭೋಜನ ಸವಿಯುವುದರಲ್ಲಿ ದುರ್ಯೋಧನನ ನಂತರ ದುಶ್ಯಾಸನನು ಸೇವಿಸಿ ಎಲ್ಲಿಯೂ ಕ್ರಮವನ್ನ ಮೀರದೆ ವಿನಯಶೀಲತೆಯನ್ನ ತೋರಿದ್ದನು. ಇನ್ನು ನಾಲ್ಕನೆಯ ಪ್ರಶ್ನೆ, ಕರ್ಣನ ಜನ್ಮ ರಹಸ್ಯವನ್ನ ಯಾರು ಯಾರು ಅರಿತಿದ್ದರು? ಕರ್ಣನ ಜನ್ಮ ರಹಸ್ಯವನ್ನ ದುರ್ಯೋಧನ, ತಾಯಿ ಕುಂತಿ, ಕೃಷ್ಣ, ಸೂರ್ಯ ಹಾಗೂ ದಿವ್ಯಜ್ಞಾನಿಯಾದ ಸಹದೇವ ಅರ್ತಿದ್ರು. ಇನ್ನು ಐದನೆಯ ಪ್ರಶ್ನೆ, ದುರ್ಯೋಧನನು ಕರ್ಣನ ದಾನಗುಣವನ್ನ ಹೇಗೆ ಪ್ರಶಂಸಿಸಿದ್ದಾನೆ? ಇಂದ್ರನು ಬಂದು ಬೇಡಿದಾಗ ಕವಚವನ್ನ ಕತ್ತರಿಸಿಕೊಟ್ಟೆ, ತಾಯಿ ಕುಂತಿ ಬೇಡಿದ ತಕ್ಷಣವೇ ಸ್ವಲ್ಪವೂ ಅನುಮಾನಿಸದೆ ದಿವ್ಯಾಸ್ತ್ರವನ್ನ ಕೊಟ್ಟೆ, ಲೋಕದಲ್ಲಿ ನಿನಗೆ ಸರಿಸಮನಾದ ದಾನ ಶೂರರು ಪರಾಕ್ರಮಿಯು ಯಾರಿದ್ದಾರೆ ಎಂದು ಪ್ರಶಂಸಿಸಿದ್ದಾನೆ. ಇನ್ನು 5-6 ವಾಕ್ಯಗಳಲ್ಲಿ ಉತ್ತರಿಸಿಯನ್ನ ನೋಡೋಣ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ದುರ್ಯೋಧನ ರಣರಂಗದಲ್ಲಿ ನಡೆದು ಬಂದ ಬಗೆಯನ್ನ ಕವಿ ಹೇಗೆ ವರ್ಣಿಸಿದ್ದಾನೆ? ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋಣ ವಿದ್ಯಾರ್ಥಿ ಮಿತ್ರರೇ. ರಣರಂಗದಲ್ಲಿ ಮುರಿದು ಬಿದ್ದಿದ್ದ ಆಯುಧಗಳು ಹೆಜ್ಜೆ ಹೆಜ್ಜೆಗೂ ಅಂಗಾಲುಗಳನ್ನ ಚುಚ್ಚುತ್ತಿರಲು ಕಾಲಿಡಲು ಸ್ಥಳ ಕಾಣದೆ ಭಾರೀ ಹೆಣಗಳ ರಾಶಿಯ ಮೇಲೆ ಕಾಲಿಟ್ಟು ಮೆಲ್ಲ ಮೆಲ್ಲನೆ ನಡೆದು ಆನೆಯ ಸೊಂಡಿಲುಗಳೆಂಬ ಕರಿಬಳ್ಳಿಗಳ ಕಾಡಿನಲ್ಲಿ ಕಾಲು ಸಿಲುಕಿಕೊಂಡನು. ಅದನ್ನು ರಭಸವಾಗಿ ಕಿತ್ತುಕೊಳ್ಳುತ್ತಾ ಸಂಜಯನ ಕುತ್ತಿಗೆ ಮತ್ತು ಹೆಗಲನ್ನ ಆಧರಿಸಿಕೊಂಡು ಮೆಲ್ಲ ಮೆಲ್ಲನೆ ದುರ್ಯೋಧನನು ನಡೆದು ಬಂದನು. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ದ್ರೋಣನ ಕಳೇಬರವನ್ನ ಕಂಡು ದುರ್ಯೋಧನ ಹೇಗೆ ವ್ಯಥೆ ಪಡುತ್ತಾನೆ? ಸ್ವಭಾವತಃ ಹುಟ್ಟಿನಿಂದಲೇ ದುಷ್ಟನಾದ ದೃಷ್ಟದ್ಯುಮ್ನಿಂದ ತಲೆ ಕತ್ತರಿಸಿ ಸತ್ತು ಬಿದ್ದಿದ್ದ ದ್ರೋಣರ ಶವವನ್ನ ಕಂಡು, ನಿಮ್ಮ ಧನುರ್ವಿದ್ಯಾ ಕೌಶಲ್ಯದ ಎದುರು ಅರ್ಜುನನೇ ಮಾತ್ರವಲ್ಲ ಶಿವನೇ ಎದುರಾದರೂ ಯುದ್ಧ ಮಾಡಿ ಗೆಲ್ಲಲಾರ. ಆದರೆ ಈ ರೀತಿಯಾಗಿ ನಿಮಗೆ ಸಾವು ಬಂದಿದೆ ಎಂದರೆ ಅದು ನಿಮ್ಮ ಉದಾಸೀನತೆಯ ಫಲವೋ ಅಥವಾ ನನ್ನ ದುರ್ದೈವವೋ ಏನು ತಿಳಿಯದು ಎಂದು ದುಃಖ ಪಡುತ್ತಾನೆ. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. ಅಭಿಮನ್ಯುವಿನ ಶೌರ್ಯ ಸಾಹಸಗಳನ್ನ ದುರ್ಯೋಧನ ಹೇಗೆ ಹೊಗಳುತ್ತಾನೆ?
ದುರ್ಯೋಧನನು ಅಭಿಮನ್ಯುವು ತನ್ನ ವೈರಿ ಅರ್ಜುನನ ಮಗ ಎಂಬುದನ್ನು ಲಕ್ಷಿಸದೆ ಗುರು ದ್ರೋಣಾಚಾರ್ಯರು ರಚಿಸಿದ್ದ ಚಕ್ರವ್ಯೂಹವನ್ನ ಭೇದಿಸುವುದು ಬೇರೆ ಯಾರಿಗೂ ಸಾಧ್ಯವಿರಲಿಲ್ಲ. ಅದನ್ನ ನೀನು ಭೇದಿಸಿ ಒಳಹೊಕ್ಕು ರಣರಂಗದಲ್ಲಿ ಶತ್ರು ರಾಜರುಗಳನ್ನು ಹೊಡೆದು ಕೊಂದೆ. ನಿನಗೆ ಸರಿಸಮನಾರಾದ ವೀರರು ಯಾರುಂಟು? ಅದ್ವಿತೀಯ ಬಲಶಾಲಿಯಾದ ಅಭಿಮನ್ಯು ಕುಮಾರನೇ, ನಿನ್ನ ಪರಾಕ್ರಮ ಇತರರಿಗೆ ಅಸಾಧ್ಯ. ನಿನ್ನಲ್ಲಿ ನಾನು ಇಷ್ಟನ್ನೇ ಪ್ರಾರ್ಥಿಸುತ್ತೇನೆ, ನಿನ್ನ ವೀರ ಮರಣದ ಒಂದಂಶವಾದರೂ ನನಗೆ ಬರಲಿ ಎಂದು ಕೇಳಿಕೊಳ್ಳುತ್ತಾನೆ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ದುರ್ಯೋಧನನು ದುಶ್ಯಾಸನನನ್ನು ಕಂಡು ವ್ಯಕ್ತಪಡಿಸಿದ ಭಾವನೆಗಳು ಯಾವುವು? ಭೀಮಸೇನನ ಗದೆಯ ಪ್ರಹಾರದಿಂದ ರಕ್ತ ಪ್ರವಾಹದಲ್ಲಿ ಬಿದ್ದಿದ್ದ ದುಶ್ಯಾಸನನನ್ನ ಕಂಡು ದುರ್ಯೋಧನನು ನಿನ್ನನ್ನು ಕೊಂದವರು ಇನ್ನೂ ಬದುಕಿದ್ದಾನೆ, ನಿನ್ನನ್ನು ಕೊಂದವನನ್ನ ಕೊಲ್ಲದೆ ನಾನು ಕೂಡ ಇನ್ನೂ ಜೀವಂತವಾಗಿಯೇ ಇದ್ದೇನೆ. ನಿನ್ನ ಪ್ರೀತಿಗೆ ನನ್ನ ಸಜ್ಜನಿಕೆ ಯೋಗ್ಯವೇ? ತಾಯಿಯ ಎದೆ ಹಾಲನ್ನ ನಾನು ಮೊದಲು ಕುಡಿದ ಬಳಿಕ ನೀನು ಕುಡಿದೆ. ಸೋಮರಸವನ್ನ ದಿವ್ಯ ಭೋಜನಗಳನ್ನ ಮೊದಲು ನಾನು ಸೇವಿಸಿದ ನಂತರವೇ ನೀನು ಸೇವಿಸಿದೆ. ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲಿಯೂ ನೀನು ವಿನಯವನ್ನು ಮೀರಿ ನಡೆದವನಲ್ಲ. ಆದರೆ ಸಾವಿನ ವಿಷಯದಲ್ಲಿ ಮಾತ್ರ ನೀನು ನನಗಿಂತ ಮೊದಲಿಗನಾದೆ. ಇದೊಂದರಲ್ಲಿ ಕ್ರಮ ತಪ್ಪಿತಲ್ಲ ಎಂದು ತನ್ನ ದುಃಖದ ಭಾವನೆಗಳನ್ನ ವ್ಯಕ್ತಪಡಿಸುತ್ತಾನೆ. ಇನ್ನು ಐದನೆಯ ಪ್ರಶ್ನೆಯನ್ನ ನೋಡೋಣ. ಕರ್ಣನ ಉದಾತ್ತ ಗುಣಗಳನ್ನ ದುರ್ಯೋಧನ ಹೇಗೆ ಕೊಂಡಾಡಿದ್ದಾನೆ? ಇದಕ್ಕೆ ಸರಿಯಾದ ಉತ್ತರ, ಅಂಗಾಧಿಪತಿಯಾದ ಕರ್ಣ, ನೀನಿರುವ ನಾಡಿನಲ್ಲಿ ಸುಳ್ಳು, ಅತಿಹಾಸೆ, ಭಯ ಎಂಬ ಇವುಗಳು ಸ್ವಲ್ಪವಾದರೂ ಇರುವುದುಂಟೆ? ಸತ್ಯ, ತ್ಯಾಗ, ಪರಾಕ್ರಮ ಎಂಬಿವಕ್ಕೆಲ್ಲ ನೀನೇ ಮೊದಲಿಗನು. ಹರಿ ಅಂದ್ರೆ ಇಂದ್ರ ಬಂದು ಬೇಡಿದಾಗ ಕವಚವನ್ನ ಕತ್ತರಿಸಿಕೊಟ್ಟು ಬಿಟ್ಟೆ. ಕುಂತಿಯು ಬಂದು ಬೇಡಿದಾಗ ಅನುಮಾನಿಸದೆ ದಿವ್ಯಾಸ್ತ್ರಗಳನ್ನ ನೀಡಿದೆ. ನಿನಗೆ ಸರಿಸಮನಾದ ದಾನ ಶೂರರು ಪರಾಕ್ರಮಿಗಳು ಯಾರೂ ಇಲ್ಲ ಎಂದು ಕರ್ಣನ ಉದಾತ್ತ ಗುಣಗಳನ್ನ ದುರ್ಯೋಧನ ಇಲ್ಲಿ ಕೊಂಡಾಡಿರೋದನ್ನ ನಾವು ಕಾಣ್ತೀವಿ. ಇದಿಷ್ಟು ರನ್ನ ಬರೆದಿರುವಂತಹ ಪ್ರಥಮ PUCಯ ಪದ್ಯ ಭಾಗವಾದಂತಹ ದುರ್ಯೋಧನನ ವಿಲಾಪ ಗದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಇದಾಗಿದೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಹೊಸ ಪಾಠದ ಜೊತೆ, ಹೊಸ ನೋಟ್ಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಅನ್ಅಕಾಡೆಮಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದಿದ್ದೀರಾ? ನಿಮಗೆ ಎಜುಕೇಷನ್ನಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಗಳಿಸಬೇಕೇ? ಹಾಗಾದರೆ ಇಲ್ಲಿದೆ ಅನ್ಅಕಾಡೆಮಿ ಅನ್ನುವಂತಹ ಪ್ಲ್ಯಾಟ್ಫಾರ್ಮ್. ಈ ಒಂದು ಅನ್ಅಕಾಡೆಮಿ ಪ್ಲ್ಯಾಟ್ಫಾರ್ಮ್ನಲ್ಲಿ KCETಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹಲವಾರು ಕೋರ್ಸ್ಗಳಿಗೆ ನಿಮಗೆ ನಿಮ್ಮ ಮನೆಯ ಬಾಗಿಲಿಗೆ ಹತ್ತಿರದಲ್ಲೇ ನಿಮ್ಮ ಮೊಬೈಲ್ನಲ್ಲೇ ನೀವು ಹಲವಾರು ವಿಷಯಗಳನ್ನು ವೀಕ್ಷಿಸಬಹುದು ವೀಕ್ಷಕರೇ. ಹಾಗೆಯೇ ಈ ಒಂದು ಅನ್ಅಕಾಡೆಮಿಯನ್ನ ಪ್ಲೇಸ್ಟೋರ್ನಲ್ಲಿ ನೀವು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ನ ನೋಡಬಹುದು. ನೀವು ಕೂಡ ಪ್ಲೇಸ್ಟೋರ್ನಲ್ಲಿ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಿಲ್ಲ ಅಂತಂದರೆ ಈಗಲೇ ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಶೈಕ್ಷಣಿಕ ಮಹತ್ವದ ಮಾಹಿತಿಗಳನ್ನು ಪಡಿತಾ ಹೋಗಿ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮಿಸ್ ಮಾಡಿಕೊಳ್ಳದೆ ಈ ಅನ್ಅಕಾಡೆಮಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಕೂಡ ಹಲವಾರು ವಿಷಯಗಳು ಸಿಗ್ತವೆ. ಈ ಒಂದು ಮಾಹಿತಿಯನ್ನು ಉಪಯೋಗಿಸಿಕೊಳ್ಳಿ. ಹಾಗೆಯೇ ಮ್ಯಾಥಮೆಟಿಕ್ಸ್ ಇಂಗ್ಲೀಷಲ್ಲಾಗಿರ್ಬೋದು, ಕನ್ನಡದಲ್ಲಾಗಿರ್ಬೋದು ಅಥವಾ ಹಿಂದಿಯಲ್ಲಾಗಿರ್ಬೋದು, ಪ್ರತಿಯೊಂದು ಭಾಷೆಗಳಲ್ಲಿಯೂ ಕೂಡ ಈಗ ಲಭ್ಯ. ಎಲ್ಲರೂ ಕೂಡ ಈ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you very much.